ನಮಸ್ಕಾರ gamers, welcome back to another video of solo versus squad video. So ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಮತ್ತೊಮ್ಮೆ ಬರ್ಮೋಡ ಮ್ಯಾಪ್, ಅದು ಪೀಕ್ನ್ಯಾಗ. ಬರ್ರಿ, ಏನಾಕೈತೆ ನೋಡೋಣ. ಸೊ ಗೈಸ್, ಇವತ್ತಿಂದ ಏನಾಕೈತೆ ನೋಡೋಣ್ರಿ ಮ್ಯಾಚ್. ಬಟ್ ಇಲ್ಲಿ ಎನಿಮಿ ಭಾಳ ಜನ ಅದಾರ್ರಿ ಗೈಸ್. ಈ ಕಡೆ ಯಾರೋ, ಈ ಕಡೆ ಹೋಗೋಣ ಬರ್ರಿ. ಬಾ, ಇಲ್ಲಿ ಇಬ್ರು ಜನ ಇರ್ತಾರಲ್ರಿ. ಓ ಗೋ, ನೋನು ಶಾರ್ಟ್ ಆತ್ ನೋಡ್ರಿ ಇಲ್ಲಿ. ಏ ಏ ಏ ಕಾಕ, ಈ ಕಡೆ ನೋಡು. ಏ ಏ ಏ ಏ, ಇವು ಬ್ಯಾರೆ ಬೇರೆ ಟೀಮ್ದವ್ರದಾರ್ರಿ. ಯಪ್ಪೋ, ನನ್ನ ನೆಟ್ ಹೋತು, ಅವ್ನ ನೆಟ್ ಹೋತು ಕಾಕ. ಯವ್ವಾ, ಕಿಲ್ ಚೋರಿ ಮಾಡ್ತಿ ಬಾಡ್ಕೋ ತಗೋ. ಬರ್ರಿ ಗೈಸ್, ಇಲ್ಲಿ ಇಳ್ತಾ ಇಳ್ತಾ ನಮ್ದು 2 ಕಿಲೋಪ್ಪ. ಯಾರು ಕಾಕ, ತಡಿಯು ಕಾಕ, ಯಾಕು ಮಾಮ ಹಿಂಗ್ಯಾಕೆ ಮಾಡಕತ್ತಿ? ಸ್ವಲ್ಪ ಪುರ್ಸತ್ ಹಿಡ್ಕೊಲ್ಲು. ಯಪ್ಪೋ ಶಿವ ಪರಮಪಸ್ತು ತಗೋ. ನಂದನ ಯಾರ್ದದು ಕಿಲ್? ಐಶ್ ಕಿಮ್ಮ ಅಕ್ಕ ಇವ್ಯಾವ್ಲೇವ? ಬರ್ರಿ ಗೈಸ್, ಇಲ್ಲಿ ನಮ್ದು ಇಳ್ತಾ ಇಳ್ತಾ 4 ಕಿಲ್. ಬರ್ರಿಪ್ಪ, ಏನಿದೆ ಶುರು ಇದೇನಿದೆ ಹಿಂಗ ಗೆಟ್ಟಿಂಗ್ ಸ್ಟಾರ್ಟ್ ಹಿಂಗೆ ಆತಲ್ಲಿದೆ? ಏನು ಖತರ್ನಾಕ್ ಸ್ಟಾರ್ಟ್ ಇದೆ. ಬಾ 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 ಬಾ. ಅವ್ವ, ಇಂಥ ಸ್ಟಾರ್ಟ್ ನಾ ಯಾವಾಗ ನೋಡಿಲ್ಲ ಮಾರ್ರೆ. ಏನು ಖತರ್ನಾಕ್ ಸ್ಟಾರ್ಟ್ ಆತಿದೆ ಯಪ್ಪ. ಹೌದು ಹುಲಿಯಾ, ಮತ್ತು ಎನಿಮಿ ಅದಾರ ಇಲ್ಲಿ. ಏ ಕಾಕಾ, ಹಾಯ್, ಹಲೋ, ನಮಸ್ಕಾರ. ಯಪ್ಪೋ, ಸ್ಯಾಂಟಿನೋ ಹಾಕೊಂಡು ಎಲ್ಲಿ ಸ್ಯಾಂಟಿನೋ ಹಾಕೊಂಡ ನೀವು? ಯಪ್ಪ, ಇಲ್ಲೇ ಅದಾನಲ್ಲೋ ಮಾರ್ಯ. ನಾ ಅಲ್ಲಿ ಹೋಗ್ಯಾನಂತ ಮಾಡೀನಿ, ಸ್ಯಾಂಟಿನೋ ಹಾಕೊಂಡ. ಏ ಕಾಕಾ ತಡಿ ಹೋ ಮಾರ್ಯ, ನೀ ಹಿಂಗೆ ಹೆದರಿಸ್ಬೇಡ ಹೋ ಮಾರ್ಯ. ನನ್ನ ಚಡ್ಯಾಗ ಹುಚ್ಚಿನ ಬೇಕತನ ಹಿಂಗೆ ಮಾಡಿದ್ರಿ ನೀ. ಹಾಂ ಯಪ್ಪ, ಅಯ್ಯೋ, ನನಗೆ ಹೊಡ್ಯಾಕ ಬರ್ತೀವಲ್ಲೋ ಮಾರ್ಯ ನೀ. ಸ್ವಲ್ಪ ಪುರ್ಸತ್ ಹಿಡ್ಕೋರು ಕಾಕಾ, ನಾ ಹೊಡೆದು ಬಿಡ್ತೇನೆ ಈಗ ನನಗೆ. ಏನು ಮಾರ್ಯ, ಸ್ವಲ್ಪ ಪುರ್ಸತ್ ಹಿಡ್ಕೋರು ಮಾರ್ಯ. ಅಯ್ಯೋ, ಬುಲೆಟು ಇಲ್ಲಿ ಹೋಗಿ ನನ್ನ ಕಡೆ ಅದ್ರದ್ದು ಹೊಯ್ಕೋ ಬಡ್ಕೋ ಬಾಳೆ. ಹಾಂ ಬರೀ ಗೈಸ್, ಏನಾಕೈತೆ ನೋಡಿ. ಇಲ್ಲಿ UMP ತೊಗೊಂಡಿನಿ, ಬಟ್ ಇವು ಅಂತೂ ಭಾಳ ತ್ರಾಸ ಕೊಡತ್ತ ನನಗೆ. ಅಯ್ಯೋ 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 ಅಯ್ಯೋ, ಯಾನ ಮನೆ ಹೊಡ್ಯಾತೀವೋ ಮಾರ್ಯ. ಬರ್ರಿ ಗೈಸ್, ಬರ್ರಿ ಬರ್ರಿ. ಓ ಒಪ್ಪಿ ಬರ್ರಿ ಗೈಸ್, ಇನ್ನೊಬ್ಬ ಅದಾನಲ್ಲಿ. ಯಪ್ಪ, ಏನು ಮನೆಗೆ ಇಲ್ಲಿ ಇಲ್ಲೇ ಸಿಗಾತಲ್ಲೋ ಮಾರ್ಯ. Let's go guys, ಇಲ್ಲಿ ಇನ್ನೊಬ್ಬ ಅದಾನ ತಡ್ರಿ, ಅವ್ನು ರಿವೈವ್ ಮಾಡತ್ತಾನ್ರಿ. ಓ ಕಾಕಾ, ಏ ರಿವೈವ್ ಮಾಡ್ತೀಯನೋ ಬಾಡ್ಕೋ. ಅವ್ವಾ, ಯಾನ ಮನೆ ಹೆಟ್ ಬಿತ್ತು ಹಂಗ. ಇನ್ನೊಬ್ಬ ಈ ಅವ್ರ ಟೀಮ್ನವ ಒಪ್ಪಿ. ಅಯ್ಯೋ, ಬುಲೆಟ್ ಖಾಲಿ. ಏ ಓ ಹೋ ಹೋ ಹೋ, ಏನು ಖತರ್ನಾಕ್ ಇಲ್ಲಿ ಟೀಮ್ ವೈಪೌಟ್ ಆತ್ರಿ ಗೈಸ್. ಇದ ಮಾತಿಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿಪ್ಪ. ಬ್ಲೂ ಬಂಡಲ್ನಾಗ ಏನು ಖತರ್ನಾಕ್ ಇಲ್ಲಿ ಒಂದು ಸ್ಕ್ವಾಡ್ ವೈಪೌಟ್ ಆತ್ರಿ ಗೈಸ್. 7 ಕಿಲ್ ಆಗ್ಯಾವ ನಮ್ಮ, ನೋಡ್ಬೋದು ನೀವು. ಭಾರಿ ಖತರ್ನಾಕ್. ಇಂಥ ಮ್ಯಾಚ್ ನಾ ಎಲ್ಲೂ ನೋಡಿರ್ರಿಪ್ಪ. ಇಳ್ತಾ ಇಳ್ತಾ 7 ಕಿಲ್. ಹಾಂ, ನೀವ್ರ ಮಾಡಿರೇನ್ರಿ ಇಷ್ಟು ಕಿಲ್? ಯಪ್ಪ, let's go guys, ಬರ್ರಿ ಮತ್ತೆ ಎಲ್ಲ ನೀವು ಯಾರು ನೋಡ್ಕೊಂಬரும் ಬರ್ರಿ. ಸುಗಜಿಲ್ಲ, ನಾ ಬಾಜುನೇ ಐತಿ, ಯಾರು ರಿವೈವ್ ಮಾಡತ್ತನ್ರಿ ಭಾಳ ಅನ್ಕಾವ ಇದು ಅಂದ್ರೆ ನಾ ಇಲ್ಲೇ ಅದೇ ನೀ. ಹಾಂ, ನನ್ನ ಸ್ವಲ್ಪ ಹೆದರಿಕೆ ಇಲ್ಲ ನಂದು. ಹಿಂಗೆ ಹಾಂ ಗುರುಜಿಗೆ ಹಿಂಗೆ ಮಾಡ್ತಾರ ತಗೋ. ಲೈನ್ ಮ್ಯಾನ್ ಹಚ್ಚಲ್ಲೋ ಕಾಕ, ನೀನ ಸಾಯ್ತೀಯ ಲೈನ್ ಮ್ಯಾನ್ಲಿ ಮಂಗ್ಯಾನ ಮಗನ. ನಿನಗೆ ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲೋ? ಹಾಂ, ಬುದ್ಧಿ ಲತ್ತಿ ತಿನ್ನಕ್ಕೆ ಹೋಗೈತೆ ಅನ್ನೋದ. ಅವ್ವಾ, ಇವು ಇವು ನೋಡಿ, ಇವು ಯೋ ಸಿಕ್ಕೊಂಡೆ ನಾ, ಸಿಕ್ಕೊಂಡೆ ಸಿಕ್ಕೊಂಡೆ. ಯಪ್ಪ ದೇವ್ರ, ಯಾ ನಮನೆ ಹೊಡಿದೀವೋ ಕಾಕ. ಉಪ್ಪಿ ಉಪ್ಪಿ, ಅವ್ಗೆ ಡ್ಯಾಮೇಜ್ ಐತಿ. ಏ ಕಿಲ್ ಚೋರಿ, ಕಿಲ್ ಚೋರಿ, ಪ್ಲೀಸ್ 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 ಪ್ಲೀಸ್. ಅವ್ವಾ, ನಶೀಬ ಗಾಂಡೋಯ್ತಲ್ಲೋ ಮರ್ಯ ನಂದು. ಯಪ್ಪ ಶಟ್. ಬರೀ ಗೈಸ್, ಇಲ್ಲಿ ನಮ್ದು 8 ಕಿಲ್. ಹ್ಞೂ ಹ್ಞೂ ಮತ್ತು ನಾ ಯಾರಿಗೆ ರಿವೈವ್ ಮಾಡತ್ತನು ಮಾರ್ಯ? ಲೂಟ್ ಹೊಡೆದು ಹೊರಗೆ ಹೋಗಿ ಸೀರಿ. ಅಯ್ಯೋ, ರಿವೈವ್ ಆತ್ರಿ. ಯಾರು ಈ ಟೀಮೇಟೆ ಎಲ್ಲ ಆದ್ರೂ ರಿವೈವ್ ಆತ. ಇವ ಇವ ರೀಪ್ಪ ಯಪ್ಪ, ಕಾಂಗ್ ನಿಮ್ಮ ಅಜ್ಜಿ ಪಿಂಡ. ಏ Team wipeout, let's go guys. ಇಲ್ಲಿ ನಮ್ದು ಎರಡು ಟೀಮ್ ವೈಪೌಟ್ ಮಾಡೇನ್ರಿ ನಾ. ಈ ಏನು ರೀ ಇದು ಪೀಕಿನಾಗ ಎರಡು ಟೀಮ್ ವೈಪೌಟ್ ಆತಲ್ರಿ. ಹಾಂ, ಇಂಥ ಗೇಮ್ ಪ್ಲೇ ನಾ ಎಂದು ನೋಡಿಲ್ಲ ರೀ ಗಾಯ್ಸ್. Let's go guys, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರ್ರಿ. ಸೊ ಗೈಸ್, ಹೊರಗೆ ಎಲ್ಲೋ ಗಾಡಿ ಬಂತ್ರಿ. ಏ ಕಾಕ, ಇಲ್ಲದಾನ ಎನಿಮಿ. ಏ ಇವ್ ನೋಡ್ರಿ ಇವ, ಇವ್ ನೋಡ್ರಿ ಇವ ಇವ ಏನು ರಾಜಾ ಹುಲಿ ಆ ತಗೋ ಇವ್ ಕಿಲ್ ಚೋರಿ ನಂದು ನಂದು. ಏ ನಂದು ಕಿಲ್ ಚೋರಿ ಮಾಡಬೇಡ. ಏ ಏ ಪ್ಲೀಸ್ ಓ ಕಾಕ, ಅಪ್ಪ ಕಾಕ, ಅಯ್ಯೋ ಕಾಕ, ನಂದು ಕಿಲ್ ಚೋರಿ ಆತಲ್ಲೋ. ನಾ ಇಲ್ಲಿ ಕಿಲ್ ಚೋರಿ ಮಾಡಿದ್ರೆ ಅವ ಅಲ್ಲಿ ಕಿಲ್ ಚೋರಿ ಮಾಡಿದ ಅಲ್ಲೋ ನಂದು. ಅವು ಆ ದೇವ್ರ ಶಿವಪ್ಪ ನಮಸ್ತು ಆತ್ ನೋಡ್ರಿ ಇಲ್ಲಿ ಕೆಲ್ಸಾನ ಇದಾತ್ ನೋಡ್ರಿ ಇಲ್ಲಿ. ಹಾಂ, ಏನ್ರಿ ಗಾಯ್ಸ್ ಹಿಂಗಾದ್ರೆ? ಹಾಂ ರೀ, ಬರ್ರಿ ಗೈಸ್, ಇಲ್ಲಿ ನೋಡೋಣ ಇನ್ನು ಮುಂದೆ ಎನಿಮಿ ಅದಾನೊಬ್ಬ. ಸೊ ಪಟ ಪಟ 1K ಮಾಡ್ರಿ ಗೈಸ್. ಏನು ಭಾಳ ಭಾಳ ದಿವಸ ಆಗುದಿಲ್ಲ 1K ಆಗಾಕ. ಪಟ ಪಟ 1K subscribers complete ಮಾಡ್ರಿ ಗೈಸ್. ಬರ್ರಿ, ಎನಿಮಿ ಮತ್ತೆಲ್ಲ ಅದಾನವ ಭಾಡ್ಯಾನ್ಕ ನನ್ನ ಕಿಲ್ ಚೋರಿ ಮಾಡಿದ ಅಲ್ರಿ, ಅಂತ ಚಲೋ ಇತ್ತ ಮ್ಯಾಚ್. ಬರ್ರಿ ಗೈಸ್, ಮತ್ತೆ ಎನಿಮಿ ಎಲ್ಲ ಅದಾರ ನೋಡ್ಕೊಂಬಿಡೋಣ. ಸೊ ಗೈಸ್, ಇಲ್ಲಿ ಬಂದೇನ್ರಿಪ್ಪ. ಇಲ್ಲಿ ಇನ್ನೊಬ್ಬ ಗಾಡಿ ತೊಗೊಂಡಿದಾನ್ರಿ. ಅಲ್ಲಿ ಅದಾನ ಭಾಡ್ಯಾನ್ಕವ, ಎಲ್ಲಿ ಕಾಣ್ಸಾಕ ವಲ್ಲೆ ಅಂತಾನ್ರಿಪ್ಪ. ಕೇಳು, ಅಲ್ಲಿಂದ ಇಲ್ಲಿಂದ ಅಡ್ಡಾಡತಾನ, ಬರಾಕ ವಲ್ಲೆ ಅಂತಾನ. ಯೋ ಇಲ್ಲ ಅದಾನಲ್ವ. ಯಪ್ಪ ಯಪ್ಪ, ಗಾಡಿಯಿಂದ ಏನೋ ಮಾಡತ್ತಿ ಯೋ ಕಾಕ? ಅಯ್ಯೋ, ಗಾಡಿ ಮೇಲೆ ಹತ್ತುದೇನ? ಅಲ್ಲಿ ಹಾಂ, ಒಬ್ಬೊಬ್ಬ ಏನು ಹುಲಿ ನೀ ಹಿಂಗೆ ಮಾಡಿದ್ರೆ ಹೆಂಗೆ? ಹಾಂ, ಹಿಂಗೆ ಗಾಡಿ ಮೇಲೆ ಗಿಡಿ ಮೇಲೆ ಹತ್ತಿ ನಾಟಕ ಮಾಡಿದ್ರೆ ಹೆಂಗೆ ನೀ? ಏನು ಹೇಳಬೇಕು ನಿನಗೆ? ಏ ಅಲ್ಲಿ ಜಿಪ್ಲೈನ್ಯಾಗ ಇನ್ನೊಬ್ಬ ಎನಿಮಿ ಉಪ್ಪಿ. ಹಾಂ, ಜಿಪ್ಲೈನ್ಯಾಗ ಇನ್ನೊಬ್ಬ ಎನಿಮಿ ರೀ ಗೈಸ್. ನಾನು ನೋಡಿದೆ ನೋಡಿದೆ ಕಾಕ ನಿನಗೆ. ಬರ್ತೇನೆ ಬರ್ತೇನೆ ಕಾಕ, ಅಲ್ಲೂ ಬಂದು ನಿನಗೆ ಹೊಡಿದಕ್ಕೀನಿ. ಸೊ ಇಲ್ಲಿ ಕೆಳಗೆ ಇನ್ನೊಬ್ಬ ಜಿಪ್ಲೈನ್ಯಾಗ ಬಂದಾನ್ರಿ ಪೀಕಿಂತ್ರ. ಅಲ್ಲಿ ಹೋಗ್ತೇನ್ರಿ ಈಗ ನಾ. ಅಲ್ಲಿ ಹೋಗಿ ಅವ್ನು ಹೊಡೆದ ಬರ್ತೇನೆ ರೀ. ಯಾಕಂದ್ರೆ ಅವ್ನು ಹೆಂಗೆ ಬಂದಾರಿ? ಹಾಂ, ಹೆಂಗೆ ಬಂದಾರಿ ಅವ? ನನಗೆ ಕೇಳಾರ್ದ ಹೆಂಗೆ ಬಂದಾರಿ ಅವ ಪೀಕಿಂತ್ರ? ಇಲ್ಲಿ ಎಲ್ಲಿದೀಯೋ ಕಾಕ? ನನಗಿನ ಹೊಡೆದ್ಗಿದ್ದಿ ಮತ್ತಪ್ಪ, ಮಷ್ಕಿರಿ ಮಾಡಿದೆ, ಹೊಡೆದ್ಗಿದ್ದಿ ಮತ್ತೆ. ಎಲ್ಲಿದ್ದೀನಿ? ಓಹೋ, ಕೆಳಗೆ ಓಡ್ತಿದ್ಯಾ ಕಾಕ ನೀ? ಸತ್ತಂಗರು. ಈ ಕಡೆ ಯಾವ್ರ ಅದಾನಪ್ಪ ಮತ್ತೆ. ಏ ಮತ್ತೆ ಹೊಂಟಿಯಲ್ಲೋ ನೀ? ಅಬ್ಬಬ್ಬ, ಏನು ಏನು ಏನು? ಏ ಭಾಡ್ಯಾನಕ್ಕೆ ಎಲ್ಲಿ ಹೊಂಟಿ? ಇಲ್ಲ ಅದೇನಿಲ್ಲ, ಮತ್ತೆ ಎಲ್ಲಿ ಹೊಂಟಿ? ಹಾಂ, ನಾಟಕ ಹಚ್ಚೇನ? ಹಾಂ, ಬಾಯ್ ಕಡೆ. ಸೊ let's go guys. ಇಲ್ಲಿ ನಮ್ದು 16, ಸಾರಿ 16 ಅಂತ ನೋಡಿ, 12 ಕಿಲ್ ಆಗಿದೆ. ಮತ್ತು ನಾ ಎನಿಮಿ ಎಟ್ಟದಾರ ಅಟ್ಟ ನೋಡತ್ತೇನೆ ರೀ. 12 ಕಿಲ್ ಆಗೈತೆ. ಬರ್ರಿ ಗೈಸ್, ಮತ್ತೆ ಎನಿಮಿ ಎಲ್ಲದಾರ ನೋಡ್ಕೊಂಬರುನು. ಏ ಏ ಏ ಏ ಮತ್ತೆ ಯಾರು? ಸ್ವಲ್ಪ ನನಗೆ ರಿಲ್ಯಾಕ್ಸೇಷನ್ ಗಿಲ್ಯಾಕ್ಸೇಷನ್ ಕೊಡ್ತೀಯೋ ಇಲ್ಲೋ ಮಾಮ? ಹಿಂಗೆ ಹೊಡಿತಲ್ಲ ತಗೋ. ಓ ಮೈ ಗಾಡ್, ಯಪ್ಪೋ, ಹಿಂಗೆ ಹೆಡ್ ಶಾಟ್ ತಿನ್ಬ್ಯಾಡ್ರು ಮರ್ಯ, ನಾಚಿಕೆ ಮಾನ ಮರ್ಯಾದೆ ಐತಿಲ್ಲೋ ನಿಮಗೆ? ಹಾಂ, ಇಲ್ಲೇ ಗಾಯ್ಸ್ ಭಾಳ ಎನಿಮಿ ಅದಾರ. ಇವ್ ಮ್ಯಾಲೆ ಏನು ಮಾಡತ್ತನ್ರಿ ಇವ? ಹಾಂ, ಆಫ್ಲೈನ್ ಹೋಗ್ಯಾನ? ಏ ಏ ಬುಲ್ಲಿ ಬಿಡಪ್ಪ ನೀನು. ಹಾಂ, ಇಲ್ಲೂ ಎನಿಮಿ. ಹಾಂ, ಇಲ್ಲೂ ಎನಿಮಿ. ಇವ್ನ ಕಡೆ 4 ಲೆವೆಲ್ ವೆಸ್ಟ್ ಐತ್ರಿ. ಇವ್ನ ಕಡೆ ಭಾಳ ಹಾರಾಡತ್ತ ನಮ್ಮ ಹಂಗೆ ಮಗ. ತಾಜ್ಮಹಲ್ ತಾಜ್ಮಹಲ್ ಕಟ್ತೀಯಾ ಭಾಡ್ಯಾನಿಗೆ? ಇಲ್ಲಿ ನೋಡಿ, ಇಲ್ಲಿ ನಿಂದ ತಾಜ್ಮಹಲ್ ಆಗೈತಿ. ಹಾಂ, ಹರಿದ 12 ಆಗೈತಿ, ತಾಜ್ಮಹಲ್ ಕಟ್ಟಕ್ಕೆ ಹೋಕ್ಯಾ? ಎದಕ್ಕೆ ಬೇಕು ನಿಮಗೆಲ್ಲ, ಎದಕ್ಕೆ ಬೇಕು? ಬರ್ರಿ ಗೈಸ್, ಇಲ್ಲಿ ನಮ್ದು 15 ಕಿಲೋ ಆಗೈತಿ. ಇಲ್ಲೊಬ್ಬ ಎನಿಮಿ ಅದಾನ, ಅವ ಗಾಡಿ ತೊಗೊಂಡು ಹೋಗ್ಕನ್ರಿ, ನನಗೆ ಗೊತ್ತೈತಿ. ಬರ್ರಿ, ಈ ಕಡೆ ಎನಿಮಿ ಹೋಗೋ ನೋವು ತೊಗ್ಗೋ. ಬರ್ರಿ ಗೈಸ್, ನಾ ಝೋನ್ಯಾಗ ಬಂದೇನಿ ಈಗ. ಅಲ್ಲಿ ಇಲ್ಲಿ ಪಾದಾಗಿ ಅವ್ನು ಗುದ್ದಾಡಿ ಬಂದೇನಿ. ಇಲ್ಲಿ ಕೆಳಗೆ ಇಬ್ರು ಫೈಟ್ ಆಡತ್ತಾರ ಇವ್ರೆ. ಇಲ್ಲಿ ಇಲ್ಲಿ ಹಾಂ, ಇಲ್ಲಿ ಇಲ್ಲಿ ಫೈಟ್ ಆಡತ್ತಾರ ಯಾರು ಕೆಳಗೆ. ನೋಡ್ರಿ ಇಲ್ಲಿ. ಏ ಏ ಕಿಲ್ಲು ಹೋಗೋ ನೋವು ನನ್ನ ಕೈಯಾಗ ಏನು ಘಂಟಾನೂ ಆಗುದಿಲ್ಲ. ಇವು ಝೋನ್ಯಾಗ ನೋಡ್ರಿ ಇವ. ಝೋನ್ಯಾಗ ಬಾ ಕಾಕ, ಝೋನ್ಯಾಗ ಬಂದು ಆಡ್ಬೇಕು ಯಾವಾಗಲೂ. ಇಲ್ಲೂ ಇಲ್ಲೂ ಎನಿಮಿ ಅದಾರ ರೀ ಗೈಸ್. ಎಲ್ಲೆಲ್ಲಿ ಎನಿಮಿ ಅದಾರ ರೀ? ಬರ್ರಿ, ಇನ್ನೂ 8 ಮಂದಿ ಉಳ್ದಾರ್ರಿ.
ಅದ್ರಾಗ ನಾವೊಬ್ಬ. ಯಪ್ಪ, ಏ ಇವ್ ನನಗೆ ಹೊಡ್ಯಾಕ ಬರತಾನಲ್ಲಿ ಇವ. ಹಾಂ, ಬಾ ಬಾ ಕಕ್ಕ, ನಾ ಇಲ್ಲೇ ಅದೇನು ಬಾ. ಹಾಂ ಹಾಂ, ನಾ ಬಾ ಬಾ, ಈ ಕಡೆನೇ ಅದೇನು ಬಾ. ನೀ ಹೊಡ್ಯಾಕ ಬರ್ತಿ ನನಗೆ? ಹಾಂ, ಬಾ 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 ಕಕ್ಕ, ಬಾ ಕಕ್ಕ, ಬಾ ಕಕ್ಕ. ಓ ಯಪ್ಪ, ಸ್ಕೋಪಿನ ಶಾಟ್. ಓ ಮೈ ಗಾಡ್, ಇನ್ನೂ ಎಂಟು ಜನ ಅದಾರಲ್ರಿ. ಎಷ್ಟು ಹೊಡಿಲ್ರಿ ಗೈಸ್? ಇನ್ನೂ ಎಂಟು ಜನ ಅದಾರ. ಈಗ ಏಳು ಜನ ಆದ್ರಿ ಗೈಸ್. ಇಲ್ಲಿ ಒಬ್ಬ ಎನಿಮಿ ಕಲಾಶ್ನಿಕೋನ್ಯಾಗ. ಬರ್ರಿ ಗೈಸ್, ಇವಂಗು ನೋಡುನು. ನಮ್ದು ಇಲ್ಲಿ 17 ಕಿಲ್ ಆಗೈತಿ. ಡ್ರಾಪ್ ಯಾರು ಲೂಟ್ ಹೊಡ್ಯಾತಿದ್ರು, ಅವನು ಎಸ್ಕೇಪ್ ಆದ. ಇಲ್ಲಿ ಯಾರು ಎನಿಮಿ ಅದಾರಪ್ಪ ಆಜು ಬಾಜು? ಅಲ್ಲೇ ಅದಾನ್ರಿ ಗೈಸ್. ಇವ್ ನೋಡ್ರಿ ಇವ ಇಲ್ಲಿ ಮ್ಯಾಲ ಅದೇನ ಕಕ್ಕ. ಎಲ್ಲಿ? ಹಾಂ, ಎಲ್ಲಿ ಎಲ್ಲಿ? ಬರ್ರಿ ಗೈಸ್, ಇಲ್ಲಿ ನಮ್ದು 18 ಕಿಲ್. ಓ ಮೈ ಗಾಡ್, 20 ಕಿಲ್ ಆಗ್ಬೋದ್ರಿ ನಂದು ಅಂದಾಜ್ಲಿ. ಸೊ ಗೈಸ್, ಲಾಸ್ಟ್ ಇಬ್ರು ಅದಾರ್ರಿಪ್ಪ, ಇಬ್ರು ಅದಾರ. ಬರ್ರಿ ಗೈಸ್, ಎಲ್ಲ ಅದಾರ ನೋಡೋನು. ಈ ಕಡೆ ಮುಂದೆ ಅದಾನ್ರಿ ನಂದು ಅಂದಾಜ್ಲಿ, ಯಾಕಂದ್ರೆ ಸ್ಕ್ಯಾನರ್ನಾಗ ತೋರ್ಸಾತೈತೆ ನನಗೆ. ಹಾಂ, ಎಲ್ಲದಿ ಕಾಕ ನೀ? ಏ ಈಗ ಬಾ. ಯವ್ವಾ ಯವ್ವ, ಒಪ್ಪಿ ಯಾರು ಅವ್ನು ಇವಂಗ್ ಹೊಡೆದ್ರೇನ? ಯಪ್ಪ, ಇಲ್ಲ ಅದಾನ ಮಾರ್ರೆ ಇವ. ಇವ್ ಅವ್ನ್ ಹೊಡ್ದ. ಅಯ್ಯೋ ಶಿವ ಅರ್ಪಣ ಮಸ್ತು. ಯಪ್ಪ ತಾಯಿ ಕಾಕ. ಏ ಇನ್ನೆಲ್ಲರ ಹಾಕೋತಂತಡಿ. ಏ ಇನ್ನೆಲ್ಲರ, ಅಯ್ಯೋ ನಾವು ಇನ್ನೆಲ್ಲರ ಎದಕ್ಕೆ ಹಾಕೊಂಡು ಮಾರ್ಯಾನ ತಗೋ. ನಾವು ಮಸ್ಕಿರಿ ಮಸ್ಕಿರಿನಾಗ ಟಸ್ಕಿರಿ ಆತ್ ನೋಡಿದ. ಇನ್ನೆಲ್ಲರ ಹಾಕೊಂಡ್ಬಿಟ್ರಿ, ಶೂಟ ಆಗಿಲ್ಲ ಹೋಗಿ ಫೈರ್. ಏನು ಗಾಂಡು ನಶಿ ಭೂ ಮಾರ್ರೆ. ಸೊ ಗೈಸ್, ಬರ್ರಿ, ಇಲ್ಲಿ ನಮ್ದು 64 ಪ್ಲಸ್ 18 ಕಿಲ್. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ, ಬೈ ಬೈ, ಟೇಕ್ ಕೇಳ್ಕೊಂತ ಜೈ ಕರ್ನಾಟಕ.